Mysore sandal soap ಅರ್ಪಿಸುವ Sanchari. Mysore sandal soap, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.
2020 ಒಂದು ದೊಡ್ಡ ನಾನ್ ನ್ಯೂಕ್ಲಿಯರ್ ಎಕ್ಸ್ಪ್ಲೋಷನ್ ಆಗಿತ್ತು, ನೆನಪಿದೆಯಾ ಸರ್? ಅಲ್ಲಿ ಆ ಎಕ್ಸ್ಪ್ಲೋಷನ್ ಆಗಿದ್ದು ಇಂಪ್ಯಾಕ್ಟು ಇವತ್ತಿಗೂ ಕಾಣಿಸುತ್ತೆ ಸರ್. ಸುತ್ತಮುತ್ತಲಿರೋ ಅಂಗಡಿಗಳೆಲ್ಲ ಫುಲ್ಲು ಎಲ್ಲ ಡ್ಯಾಮೇಜ್, ಇವತ್ತಿಗೂ ಹಾಗೆ ನಿಂತಿದೆ.
ಈಗ ಒಂದು ಕಂಟ್ರೀಸ್ ಅನ್ಸ್ಟೇಬಲ್ ಆಗಿದೆ ಅಂತಂದರೆ ಅಲ್ಲಿನ ಜನ ಹ್ಯಾಪಿ ಆಗಿದ್ದಾರಾ ಅಥವಾ ಅನ್ಹ್ಯಾಪಿ ಆಗಿದ್ದಾರೆ ತುಂಬ ಮುಖ್ಯ. ಕೆಲವೊಂದು ಇನ್ನೇಟ್ ಕ್ವಾಲಿಟಿ ಇರುತ್ತೆ ಕೆಲವೊಂದು ಕಂಟ್ರಿಗಳಲ್ಲಿ, ಬಡತನ ಇರುತ್ತೆ, ಅಲ್ಲಿ ಅನ್ಸ್ಟೆಬಿಲಿಟಿ ಇರುತ್ತೆ, but people will be happy.
ಹೆಸರಿಗೆ ಅರಬಿಕ್ ಕಂಟ್ರಿ ಸರ್, ಯಾವ ಯುರೋಪಿಯನ್ ಕಂಟ್ರಿನೂ ಅವರಷ್ಟು ವೈಲ್ಡ್ ಇಲ್ಲ ಸರ್. ಒಬ್ಬನ ತರಕಾರಿ ಮಾರೋನ್ ರೋಡಲ್ಲಿ ಹುಕ್ಕ ಯೂಸ್ ಮಾಡ್ತಿರ್ತಾರೆ ಸರ್, ಭಿಕ್ಷೆ ಬಿಡ್ತಿರ್ತಾರೆ, ಪಕ್ಕದಲ್ಲಿ ಹುಕ್ಕ ಇಟ್ಕೊಂಡಿರ್ತಾರೆ. ನಾನು ಜಸ್ಟ್ ಆಚೆ ಹೋದೆ, ಎದುರುಗಡೆ ರೂಮಲ್ಲಿ ಎಲ್ಲ ಒಂದಿಷ್ಟು ಅಂಕಲ್ಗಳೆಲ್ಲ ಕೂತಿದ್ದಾರೆ, ಇಷ್ಟು ದೊಡ್ಡ ದೊಡ್ಡ ಶೀಶಾ ಇಟ್ಕೊಂಡು, ದೊಡ್ಡ ದೊಡ್ಡ ಮೆಷಿನ್ ಗನ್ ಎಲ್ಲ ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ನನ್ನ ಶಾರ್ಟ್ಸಲ್ಲಿ ನೋಡಿದ್ರು ಕಿರ್ಚಾಡೋಕೆ ಸ್ಟಾರ್ಟ್ ಮಾಡಿದ್ರು. ಟೂರಿಸ್ಟ್ ಆದ್ರೆ ಏನು, ಪಕ್ಕದ ರೂಮಲ್ಲಿ ನಮ್ಮ ಹೆಣ್ಮಕ್ಳಿದ್ದಾರೆ, ಅವ್ರು ನೋಡಿದ್ರೆ ಅಸಹ್ಯ ಅನ್ಸಲ್ಲ, ನಮ್ಮ ಮರ್ಯಾದೆ ಏನು ಉಳೀತು ಅಂತೇಳಿ ಅವ್ರದ್ದೇ wanted to talk to me. ನನಗೆ ಶಿವರಿಂಗ್ ಸ್ಟಾರ್ಟ್ ಆಗೋಯ್ತು ಸರ್. ನಾನು ಒಂದು ರಿಮೋಟ್ ವಿಲೇಜ್ ಹೋಗ್ತಾ ಇದ್ದೆ, ಮುಂದ್ಗಡೆ ಹಿಂದ್ಗಡೆ ಒಂದಿಷ್ಟು ತಾಲಿಬಾನ್ ಅವರು ಎಲ್ಲ ಈ ಏನಂತೀರ ಗದ್ದೆ, ಹೊಲ ಗದ್ದೆ ಮಧ್ಯೆ ನಡ್ಕೊಂಡು ಹೋಗ್ತಾ ಇದ್ದೆ. ಎಲ್ಲಿ ಕರ್ಕೊಂಡು ಹೋಗ್ತಾರೆ, ನೆಟ್ವರ್ಕ್ ಇಲ್ಲ, ಕರೆಂಟ್ ಇಲ್ಲ, ಏನೂ ಇಲ್ಲ. ನಾನು ಸುಮ್ಮನೆ ಇದು ಬ್ಯಾಗ್ ಇಟ್ಕೋಪ್ಪ, ನಾನು ಸೈಡ್ಗೆ ಹೋಗಿ ನಾನು ಸ್ವಲ್ಪ ಯೂರಿನೇಟ್ ಮಾಡ್ಬೇಕಂತ ಹೇಳಿದೆ. ಅದಕ್ಕೆ ಅವ್ರು ಹಿಂದೆ ತಿರುಗಿ, ನೀನು ಮಾಡಂಗಿದ್ರೆ ನಮ್ಮ ಥರ ಕೂತ್ ಮಾಡಬೇಕು. ಓ, ನನಗೆ ಈ ಥರನೂ ಇರುತ್ತೆ ಸರ್ ಸಿಚುವೇಶನ್ಸ್. ಅಂಥ ಟೈಮಲ್ಲಿ ತುಂಬ ಭಯ ಆಗುತ್ತೆ
ಈ ಜೊತೆಗೆ ಇನ್ನೊಂದು ಕಂಟ್ರಿ ನಾವು ಮಾತಾಡಬೇಕಾಗಿದೆ. ಇತ್ತೀಚೆಗೆ ನೀವು ಹೋಗಿ ಬಂದಿರುವಂಥದ್ದು Lebanon. Lebanon ಎಲ್ಲಿ ಬರುತ್ತೆ ಅಂತಂದರೆ ನಿಮ್ಮ ವೆಸ್ಟ್ ಏಷ್ಯಾ ಆ ಕಡೆ ಬರುವಂಥದ್ದು. ಓಕೆ, ಯಾ, ಸೊ ಅದ್ರ ಬಗ್ಗೆ ಹೇಳಿ.
ಸರ್. Lebanon ನಾನು ಹೌದು, ನಾನು ಅದನ್ನೇ ಹೇಳಕ್ಕೆ ಹೋಗಿದ್ದೆ.
Lebanon ಪಕ್ಕದಲ್ಲಿ ಸಿರಿಯಾ ಬರುತ್ತೆ ಅಲ್ವಾ? ಹ್ಞೂ ಹ್ಞೂ
ನಾನು ಆ್ಯಕ್ಚುಲಿ ಫಸ್ಟ್ ಪ್ಲ್ಯಾನ್ ಮಾಡಿದ್ದು ಸಿರಿಯಾಗೆ.
ಹ್ಞೂ ಹ್ಞೂ ನಾವು ಸಿರಿಯಾದ ಸುದ್ದಿಗಳನ್ನ ಕೇಳಿದ್ದೀವಿ. ಸಿರಿಯಾದ ಕಿಂಗ್ನ ಡಿಥ್ರೋನ್ ಮಾಡಿ ಅವನ ರಷ್ಯಾಗೆ ಹೋಗಿ ಉಳ್ಕೊಂಡಿದ್ದಾನೆ. ಅಲ್ಲಿ ಈಗ ಮಿಲಿಟರಿ ಗೌರ್ಮೆಂಟ್ ಏನೋ ಬಂದಿದೆ ಈ ಥರ ಎಲ್ಲ. ಯಾ,
ಸೊ ಆ್ಯಕ್ಚುಲಿ ನಾನು ಫುಲ್ಲು ರಿಸರ್ಚ್ ಮಾಡಿಬಿಟ್ಟು ನಾನು ಸಿರಿಯಾಗೆ ಹೋಗೋನಿದ್ದೆ ನಾನು. ಬಟ್ ಏನಾಗಿದೆ ಅಂದರೆ, ಕಳೆದ ವರ್ಷದಲ್ಲಿ ಹೇಗಾಗಿದೆ, ಸಿರಿಯಾಲಿ ಈ ದೇಶಗಳಲ್ಲೆಲ್ಲ ಅಂದರೆ ಫುಲ್ ಸಿವಿಲ್ ವಾರ್ ಸರ್. ಯಾವಾಗ ಯಾವ ಟೈಮಲ್ಲಿ ಏನು ಹೇಳೋಕ್ಕಾಗುತ್ತೆ ಗೊತ್ತಿಲ್ಲ. ಸೊ ಅದಕ್ಕೆ ಅಲ್ಲಿ ಯಾವುದೇ ಇಂಟರ್ನ್ಯಾಷನಲ್ ಫ್ಲೈಟ್ಸು ಲ್ಯಾಂಡ್ ಆಮೇಲೆ ಟೇಕ್ ಆಫ್ ಆಗೋಕ್ಕಾಗೋದಿಲ್ಲ ಸಿರಿಯಲ್ಲಿ.
ಸಿರಿಯಾದಲ್ಲಿ. ಹ್ಞೂ ಹ್ಞೂ
ಸೊ ನೀವು ಸಿರಿಯಾಗೆ ಹೋಗ್ಬೇಕಂದ್ರೆ ಲೆಬನಾನ್ಗೆ ಹೋಗ್ಬಿಟ್ಟು ಅಲ್ಲಿಂದ ಡ್ರೈವ್ ಮಾಡ್ಕೊಂಡು ಹೋಗಬೇಕು. ಅಲ್ಲಿಂದ 2.5 ಅವರ್. ಸೊ Lebanon ಕ್ಯಾಪಿಟಲ್ ರಾಜಧಾನಿ ಬಂದು ಬೈರೂತ್ ಅಂತೇಳಿ. ಸೊ ನೀವು ಸಿರಿಯಾಗೆ ಹೋಗ್ತೀನಂದ್ರೂ ನೀವು Lebanon ವೀಸಾ ಫಸ್ಟ್ ತೊಗೋಬೇಕು ನೀವು. ಸೊ Lebanon ವೀಸಾ ತೊಗೊಂಡು Lebanon ಇಳ್ಕೊಂಡ್ಬಿಟ್ಟು ಅಲ್ಲಿಂದ ಒಂದು 2.5 ಗಂಟೆ ಸಿರಿಯನ್ ಬಾರ್ಡ್ರು, ಅಲ್ಲಿ ನಿಮಗೆ ಸ್ಟ್ಯಾಂಪ್ ಹೊಡೆದ್ಬಿಟ್ಟು ನಿಮಗೆ ನೆಕ್ಸ್ಟ್ travel ಮಾಡ್ಕೊಂಡು ಹೋಗ್ಬೋದು. ಬಟ್ ಡಿಸೆಂಬರ್ ಲಾಸ್ಟ್ ಡಿಸೆಂಬರಲ್ಲಿ ಅದೇನು ನಮಗೆ ನ್ಯೂಸ್ ಎಲ್ಲ ಗೊತ್ತಾಯ್ತಲ್ಲ, ಕೊನೆಗೆ ನಾನು ಲೋಕಲೈಟ್ಸ್ಗೆ ಕೇಳಿದೆ ಹೇಗಿದೆ, ಯಾಕಂದ್ರೆ ನಾನು travel ಪ್ಲಾನ್ ಇದ್ದಿದ್ದು ಜಾನ್ವರಿಲಿ, ಬರ್ಬೋದಾ ಯಾವಾಗ ನೋಡ್ಬೋದಾ? ಸೊ ಅವ್ರು ಹೇಳಿದ್ರೆ ನಮಗೆ ನಮ್ಮ ಫ್ಯೂಚರೇ ಕಾಣಿಸ್ತಾ ಇಲ್ಲ ಇವಾಗ, ಸೊ ಇಲ್ಲಿ ಯಾವಾಗ ಏನಾಗುತ್ತೆ ಹೇಳೋಕ್ಕಾಗಲ್ಲ, ಇವಾಗ ಸದ್ಯಕ್ಕೆ ಬರೋಕ್ಕೆ ಹೋಗ್ಬೇಡ, ಮುಂದೆ ಯಾವಾಗಾರು ಪೋಸ್ಟ್ಪೋನ್ ಮಾಡ್ಕೊತೀವಿ. ಸೊ ಅದಕ್ಕೆ ಹೇಗೂ ನಾನು Lebanon ವೀಸಾ ತೊಗೊಳ್ಳೇಬೇಕಿತ್ತು, ತೊಗೊಂಡಿದ್ದೆ, ಹಾಗಂತ Lebanon ಹೋಗ್ಬಿಟ್ಟೆ ನಾನು.
Lebanon ಓಕೆ, ಅದ್ರ ಬಗ್ಗೆ ಹೇಳಿ. Lebanon
ಸರ್, ಲೆಬನನ್ನು ಹೆಸರಿಗೆ ಅರಬಿಕ್ ಕಂಟ್ರಿ ಸರ್, ಯಾವ ಯುರೋಪಿಯನ್ ಕಂಟ್ರಿನೂ ಅವರಷ್ಟು ವೈಲ್ಡ್ ಇಲ್ಲ ಸರ್, ಅಷ್ಟು ಓಪನ್ ಅವರು.
ಓ ಹೌದಾ? ಓಕೆ.
ಫಸ್ಟ್ ಆಫ್ ಆಲ್ ಹೇಗಂದರೆ, the only Arabian country without desert.
ಹ್ಞೂ ಹ್ಞೂ ಹ್ಞೂ
ಅದು ಬೇರೆ ಎಲ್ಲ ಅರಬ್ಬಿ ದೇಶದಲ್ಲಿ ಡೆಸರ್ಟ್ಸ್ ಇರುತ್ತೆ ನಿಮಗೆ. ಇಲ್ಲಿ ಜನ ಇಲ್ಲೂ ಅಗೇನ್ ಸರ್, india ಅಂದರೆ ತುಂಬ ಇಷ್ಟಪಡ್ತಾರೆ. ಸೊ ಫಸ್ಟ್ india ಅಂದರೆ ಎಲ್ಲ ಕಡೆ ಕಾಮನ್ ಕ್ವಶನ್, ಹಿಂಗೆ ಶಾರುಖ್ ಖಾನ್ ಗೊತ್ತಾ ಅಂತ ತುಂಬ ಇಷ್ಟಪಡ್ತಾರೆ ಅವರು. ಅಲ್ಲಿ ನಮ್ಮ ಸಿನಿಮಾಗಳು ತುಂಬ ಇಷ್ಟಪಡ್ತಾರೆ ಅವರು.
ಓಕೆ.
ಅದೇನೋ ಇವ್ರುಗಳೆಲ್ಲ ಇಂಡಿಯನ್ಸನ್ನು ತುಂಬ ಇಷ್ಟಪಡ್ತಾರೆ ಸರ್. ಆಮೇಲೆ ನೇಚರ್ ವೈಸ್ ವೆರಿ ಬ್ಯೂಟಿಫುಲ್. ಈ ದೇಶದ ಸ್ಪೆಷಾಲಿಟಿ ಏನಂದರೆ, ಟಾಪ್ ಟು ಬಾಟಮ್ ನಿಮ್ಗೆ ಅರೌಂಡ್ ಒಂದು 360-400 ಕಿಲೋಮೀಟ್ರ್ ಅಷ್ಟೇ.
ಓಕೆ.
ಓಕೆ, ಅಷ್ಟೇ.
ಸೊ ಇಲ್ಲಿಂದ ಹುಬ್ಳಿಗೆ ಹೋಗೋದಷ್ಟು ಹ್ಞೂ
ನಿಮಗೆ ಇದೇನು ರಾಜಧಾನಿ ಇದೆಯಲ್ಲ ಬೈರೂತ್ ಅಂತೇಳಿ, ಕರೆಕ್ಟಾಗಿ ಸೆಂಟ್ರಲ್ ಇದೆ. ಅಲ್ಲಿಂದ ನೀವು ಫುಲ್ ನಾರ್ತ್ಗಾದ್ರೂ ಹೋಗಿ ಫುಲ್ ಸೌತ್ಗಾದ್ರೂ ಬನ್ನಿ, 2.5 ಗಂಟೆ ಅಷ್ಟೇ. ನೀವು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿದ್ರೆ ಒಂದು ದಿವಸದಲ್ಲಿ 3 ಜಾಗ ಕವರ್ ಮಾಡ್ಬೋದು, ನೀವು 3 ಸಿಟಿ ಕವರ್ ಮಾಡ್ಬೋದು. ಇಲ್ಲಾಂದರೆ ನಾವು ಆರಾಮಾಗಿ ಹೋಗ್ತೀವಿ ಅಂದರೆ 2 ಜಾಗ ಕವರ್ ಮಾಡ್ಬೋದು. ನೀವು ಟೂರಿಸ್ಟಿಕ್ಕಾಗಿ ನೀವು ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತೀರಿ ಅಂದರೆ 8 ದಿವಸದಲ್ಲಿ ಫುಲ್ ದೇಶನೇ ಮುಗಿಸ್ಬೋದು ನೀವು.
ಹ್ಞೂ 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 8 ದಿವಸದಲ್ಲಿ ನಮ್ಮ ಒಂದು ಡಿಸ್ಟಿಕ್ ಮುಗ್ಸೋಕ್ಕಾಗಲ್ಲ ನಮಗೆ.
ಹೌದು ಹೌದು
ಎರಡು ಡಿಸ್ಟಿಕ್, ಒಂದು ಬರೀ ಮೈಸೂರು ಬೆಂಗಳೂರು ನೋಡೋಕ್ಕಾಗಲ್ಲ.
ಹೌದು.
ಯಾ ಯಾ ಹ್ಞೂ
ಇಲ್ಲಿ ಸಿಚುವೇಶನ್ ಹೇಗಂದರೆ ಸರ್, ಲೆಬನನಲ್ಲಿ 62 or 63 ಕರೆಕ್ಟಾಗಿ ನಂಗೆ ಗೊತ್ತಿಲ್ಲ ಯಾವಾಗ ಇವ್ರ ಗೌರ್ಮೆಂಟ್ ಏನು ಫಾರ್ಮ್ ಆಗೋದಿತ್ತಲ್ಲ, ರೂಲ್ ಹೇಗಿತ್ತಂದರೆ ದೇಶದ ಪ್ರೆಸಿಡೆಂಟು ಯಾವಾಗಲೂ ಕ್ರಿಶ್ಚಿಯನ್ ಆಗಿರಬೇಕು. Because ಈ ದೇಶ ಹೇಗಂದರೆ 30% ಕ್ರಿಶ್ಚಿಯನ್ಸು, ದೇಶದ ಪಾಪ್ಯುಲೇಷನ್ 30% ಕ್ರಿಶ್ಚಿಯನ್ಸು, ಇನ್ನು ಮಿಕ್ಕಿದ 30% ಸುನ್ನಿ ಮುಸ್ಲಿಮ್ಸು, ಇನ್ನು ಮಿಕ್ಕಿದ 30% ಶಿಯಾ ಮುಸ್ಲಿಮ್ಸು, ಇನ್ನು ಮಿಕ್ಕಿದ 10% ಬೇರೆ ಬೇರೆ ಮೈನಾರಿಟೀಸು.
ಹ್ಞೂ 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 ಸೊ 60% ಮುಸ್ಲಿಂ ಹಂಗಾದ್ರೆ.
60% ಮುಸ್ಲಿಮ್ಸು.
ಹಾಂ ಹಾಂ
ಅದರಲ್ಲೂ ಹೇಗಂದರೆ ಈಕ್ವಲ್ ಆಗಿ ಡಿವೈಡ್ ಆಗಿದ್ದಾರೆ, ಶಿಯಾಸು ಸುನ್ನೀಸು.
ಓಕೆ ಓಕೆ.
ಸೊ ಇಲ್ಲಿ ಏನಾಗುತ್ತಂದರೆ ಯಾವಾಗ್ಲೂ ಆಯಾ ಧರ್ಮಗಳು ಪವರಿಗೋಸ್ಕರ ಕಚ್ಚಾಡ್ತಾ ಇರ್ತಾರೆ.
ಕಚ್ಚಾಡ್ತಾ ಇರ್ತಾವೆ. ಹ್ಞೂ ಹ್ಞೂ ಹ್ಞೂ
ಸೊ ಮೊದಲು ಮಾಡಿಟ್ಟಿರೋ ರೂಲ್ ಹೇಗಿತ್ತಂದರೆ, president should always be Christian.
ಹ್ಞೂ Christian. ಹ್ಞೂ ಹ್ಞೂ ಹ್ಞೂ
ಹಾಂ, ಆಮೇಲೆ prime minister should always be a Sunni, ಆಮೇಲೆ minister of defence should be a Shia.
ಹ್ಞೂ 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 ಓಹೋ
ಹಾಂ, ಬಟ್ ಏನಾಗುತ್ತಂದರೆ ನೀವು ಮೇಲೆ ಒಬ್ಬರು ಮೇಲಿದ್ರೆ ಇನ್ನೊಬ್ರಿಗೆ ಇಷ್ಟ ಆಗಲ್ಲ, ಅವ್ರು ನಿಲ್ಸಕ್ಕೆ ಟ್ರೈ ಮಾಡ್ತಾರೆ, ಅವ್ರು ಇಲ್ದಾಗ ಸರ್ಕಾರ ಬೀಳುತ್ತೆ. ಸೊ ಲಾಸ್ಟ್ ಒಂದು 4-5 ಇಯರ್ಸಿಂದ ಆ್ಯಕ್ಚುಲಿ ಸರ್ಕಾರನೇ ಏನಿಲ್ಲ. ಇವಾಗ ಮತ್ತೆ ರೀಸೆಂಟಾಗಿ ಒಬ್ಬರು ಪ್ರೆಸಿಡೆಂಟ್ ಬಂದಿದ್ದಾರೆ ಅವರು. ಸೊ ಜನ ತುಂಬ, ಆಮೇಲೆ ಈ ಪ್ರೆಸಿಡೆಂಟ್ ಏನು ಬಂದಿದ್ದಾರಲ್ವ, ಅವ್ರದ್ದು ಆ್ಯಕ್ಚುಲಿ ಮಿಲ್ಟ್ರಿ ಬ್ಯಾಕ್ಗ್ರೌಂಡೇ. ಓಕೆ, ಆಮೇಲೆ ಅವ್ರ ಮೇಲೆ ಯಾವುದು ಕರಪ್ಷನ್ ಕೇಸಸ್ ಅಂತೇನಿಲ್ಲ, ಆಮೇಲೆ ಅವ್ರದ್ದೇನು ಕಾಂಟ್ರವರ್ಸಿ ಏನಿಲ್ಲ. ಸೊ ಜನ ತುಂಬ ಹೋಪ್ಫುಲ್ ಆಗಿದ್ದಾರೆ ಅಲ್ಲಿ.
ಓಕೆ. ಹ್ಞೂ
ಆಮೇಲೆ ಅಲ್ಲಿ ಸಿಚುವೇಶನ್ ಹೇಗಂದರೆ ಸರ್, ಇರಾನಿಂದ ತುಂಬ ಸಪೋರ್ಟ್ ಬರುತ್ತೆ, ಅದಕ್ಕೋಸ್ಕರ ಹಿಸ್ಬುಲ್ಲಾ ಅಂತ ಒಂದು ಗ್ರೂಪ್ ಇದೆ. ಓಕೆ, ಸೊ ಇವ್ರೇನು ಮಾಡ್ತಾರೆ ಅಂದರೆ, ಇರಾನ್ ಬಂದ್ಬಿಟ್ಟು it is a Shia Muslim country.
ಸೊ ಇಲ್ಲಿದು ನಮ್ಮದು ಎಸ್ಟಾಬ್ಲಿಷ್ ಮಾಡೋಣ ಅಂತ ಇವ್ರು ಮುಂದೆ ಬಂದ್ಬಿಟ್ಟು ಇವ್ರಿಗೋಸ್ಕರ, ಲೆಬನಾನ್ಗೋಸ್ಕರ ಹೋರಾಡ್ತಿರ್ತಾರೆ.
ಓಕೆ.
ಓಕೆ, ಸೊ ಇವರು ಇಲ್ಲಿರೋದು ಬೇರೆ ಧರ್ಮಗಳಿಗೆ ಆಗೋದಿಲ್ಲ.
ಹಿಜ್ಬುಲ್ಲಾ ಇರೋದು.
ಹಾಂ.
ಯಾಕಂದ್ರೆ ಇಲ್ಲಿ ಅವ್ರು ಸುನ್ನಿ ಅವರು.
ಕರೆಕ್ಟ್, ಸುನ್ನಿನೂ ಇದ್ದಾರೆ, ಕ್ರಿಶ್ಚಿಯನ್ಸು ಇದ್ದಾರೆ.
ಅಲ್ಲ, ಹಿಜ್ಬುಲ್ಲಾ.
ಹಿಜ್ಬುಲ್ಲಾ ಶಿಯಾಸ್.
ಶಿಯಾಸ್. ಸೊ ಇಲ್ಲಿನ ಶಿಯಾ ಏನಿರ್ತಾರೆ ಅವ್ರು ಇಲ್ಲಿ welcome ಮಾಡ್ತಾರೆ ಅವ್ರನ್ನ, ಇಲ್ಲಿ ಶಿಯಾಗಳು.
ಹಾಗೆ ಅನ್ಕೊಳ್ಳಿ, ಹಾಗೆ ಅನ್ಕೊಳ್ಳಿ. ಸೊ ಬೇರೆಯವರೆಲ್ಲ ಇವ್ರೇನಂತಾರಂದ್ರೆ, ಒಬ್ಬರು ಶ್ರೇಯ ಏನಂದರೆ ನಮಗೋಸ್ಕರ ಯಾರೊಬ್ರು ಫೈಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿದ್ದು ಆರ್ಮಿ ಸ್ಟ್ರಾಂಗ್ ಇಲ್ಲ. ಯಾಕಂದರೆ ಫಸ್ಟ್ ನಿಮ್ಗೆ ಆರ್ಮಿ ಸ್ಟ್ರಾಂಗ್ ಇರಬೇಕಂದ್ರೆ ಸರ್ಕಾರ ಸ್ಟೇಬಲ್ ಇರಬೇಕು, ಫಂಡಿಂಗ್ ಎಲ್ಲ ಬರಬೇಕು ನಿಮಗೆ, ಏನೋ ಲೈಕ್ ಅದು ಯುದ್ಧ ಎಲ್ಲ ತಡ್ಕೊಳ್ಳೋ ಕೆಪಾಸಿಟಿ ಇರಬೇಕು. ಅಲ್ಲಿ ಸರ್ಕಾರನೇ ಸ್ಟೇಬಲ್ ಇಲ್ದ ಅಂದಾಗ ಆರ್ಮಿ ಹೆಂಗೆ ಸ್ಟೇಬಲ್ ಇರುತ್ತೆ?
ಓಕೆ.
ಸೊ ಒಬ್ಬರು ಸೇ ಹೇಗಿರುತ್ತಂದರೆ, ನಮಗೋಸ್ಕರ ಯಾರೊಬ್ರು ಫೈಟ್ ಮಾಡ್ತಾ ಇದಾರೆ ಅಂತ ಒಬ್ರು. ಮಿಕ್ಕಿದ ಧರ್ಮಗಳು ನಿಮಗೆ ಪರ್ಮಿಷನ್ ಯಾರು ಕೊಟ್ಟರು ಫಸ್ಟ್ ಆಫ್ ಆಲ್ ನಮ್ಗೆ ಫೈಟ್ ಮಾಡಿ ಅಂತೇಳಿ, ಆ ಥರ. ಸೊ ಯಾರೂ ಕರೆಕ್ಟ್ ಇಲ್ಲ, ಯಾರು ಸರಿ ತಪ್ಪಿಲ್ಲ.
ಓಕೆ, ನೀವು ಎಷ್ಟು ದಿನ ಇದ್ರಿ ಅಲ್ಲಿ?
ನಾನಲ್ಲಿ 6 ದಿವಸ ಇದ್ದೆ ಸರ್ ನಾನು.
6 ಡೇಸ್. ಯಾವಾಗ ಇದು ಹೋಗಿದ್ದು ನೀವು?
ರೀಸೆಂಟಾಗಿ ಜಾನ್ವರಿ 14 ಹೋಗಿದ್ದೆ ನಾನು.
ಓಕೆ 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 ಸೊ ಹೇಗಿತ್ತು ನಿಮ್ಮ ಅನುಭವ?
ಬ್ಯೂಟಿಫುಲ್ ಆಗಿತ್ತು ಸರ್.
ಓಕೆ.
ಫಸ್ಟು ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಏನಂದರೆ, ಫಸ್ಟ್ 2 ದಿವಸ ವಾಸಂಟ್ ಟೂ ಪ್ಲೆಸೆಂಟ್, because ನಾನು ಯಾವ ಟೂರ್ ಗೈಡ್ ಯಾರು ನಂಬ್ಕೊಂಡು ಹೋಗಿದ್ನಲ್ವ ಅವರು, that lady happens to be a Palestinian refugee. ಅಲ್ಲಿ ಸುಮಾರು ಜನ ಅಂದರೆ, ಯಾಕಂದರೆ Lebanon ಕೆಳಗಡೆನೇ ಪ್ಯಾಲೆಸ್ಟೀನ್ ಶುರು ಆಗುತ್ತೆ. ಸುಮಾರು ಜನ ಅಲ್ಲಿದು ಸಿನಾರಿಯೋ ತಡ್ಕೊಳಕ್ಕಾಗದೆ ಬಂದ್ಬಿಡ್ತಾರೆ ಲೆಬನನ್ಗೆ, ಇಲ್ಲಿ ರೆಫ್ಯೂಜಿ ಕ್ಯಾಂಪ್ಸಲ್ಲಿ ಇರ್ತಾರೆ. ಸೊ ಇವ್ರುಗಳು ಹೇಗಂದರೆ, ನಾನು ಪರವಾಗಿಲ್ಲ, ನನ್ನ ದೇಶಕ್ಕೆ ನಾನು ನಿಮ್ಗೆ ತೋರ್ಸೋಕೆ ತುಂಬ ಇಷ್ಟ ಅಂತೆಲ್ಲ ಹೇಳಿಬಿಟ್ಟು, ಆಮೇಲೆ I started like exploring. ಆಮೇಲೆಲ್ಲ one to double cost, it wasn't a pleasant experience. ಆಮೇಲೆ ನಾನು ಯಾವಾಗ ಇದನ್ನು ಎಕ್ಸ್ಪ್ರೆಸ್ ಮಾಡೋದಲ್ಲ ಈ ಸಿಚುವೇಶನ್ನು, Lebanon ಈ ಲೆಬನೀಸ್ ಜನರು ಯಾರಿದಾರಲ್ಲ, ಹಾಂ, ಮುಂದೆ ಬಂದ್ಬಿಟ್ಟು ನೀನು don't go with her, ನಮ್ಮ ದೇಶದ್ದು ಹೆಸರು ಕೆಡಿಸ್ತಾ ಇದ್ದಾರೆ, ಯಾಕಂದರೆ ನಾವು ಇಷ್ಟೊಂದು ಜನ ಫೈಟ್ ಮಾಡ್ತಾ ಇದ್ದೀವಿ, ಈ ಥರ ಒಬ್ಬರು ಸಾಕು ನಮ್ಮ ದೇಶದ ಹೆಸರು ಹಾಳು ಮಾಡೋದಕ್ಕೆ ಅಂತೇಳಿ ಅವರೇ ನನಗೆ ಬೇರೆ ಗೈಡ್ಸ್ ಎಲ್ಲ ಕನೆಕ್ಟ್ ಮಾಡಿಕೊಟ್ಟು, ರಾತ್ರಿ ಎಲ್ಲ ನನ್ನ ಜೊತೆಗಿದ್ದು ಸಿಟಿ ಎಲ್ಲ ತೋರ್ಸಾಡಿ.
ನೇಟಿವ್ ಲೆಬನೀಸ್.
ಆಮೇಲೆ ಅಲ್ಲಿ ಸುಮಾರು ಜನ ಇಥಿಯೋಪಿಯನ್ಸ್ ಇದ್ದಾರೆ, ಆಫ್ರಿಕನ್ಸು.
ಇಥಿಯೋಪಿಯನ್ಸ್.
ಹಾಂ, ಇಥಿಯೋಪಿಯನ್ಸ್ ತುಂಬ ಜನ ಇದ್ದಾರೆ. ಅವರೆಲ್ಲ ಬಂದು ನನ್ನ ಜೊತೆಗೆಲ್ಲ ಓಡಾಡಿ, ನೆಕ್ಸ್ಟ್ ಅದೇನು 3-4 ದಿವಸ ಆತಲ್ಲ, ತುಂಬ ಚೆನ್ನಾಗಿತ್ತು.
ಏನು ನೋಡಿದ್ರಿ ನೀವು ಆ್ಯಕ್ಚುಲಿ ಅಲ್ಲಿ?
ಸರ್, ಅಲ್ಲಿ ಸುಮಾರು ಜಾಗಗಳಿದೆ. ತ್ರಿಪುಲಿ ಅಂತಿದೆ, ಬತ್ರೂನ್ ಅಂತಿದೆ, ಆಮೇಲೆ ಸಾಯ್ದಾ ಅಂತ ಒಂದಿದೆ ಜಾಗ. ಆಮೇಲೆ ಟೂರಿಸ್ಟಿಕ್ ಸ್ಪಾಟ್ಸ್ ಸುಮಾರಿದೆ. ಆಮೇಲೆ ಹಾಗೇನೆ ಈ ವಾರ್ಫೇರ್ಗೋಸ್ಕರ ಏನೇನು ಡಿಸ್ಟ್ರಕ್ಷನ್ಸ್ ಎಲ್ಲ ಆಗಿದೆ, ಜನದ ಲೈಫ್ ಹೇಗೆ ಅಫೆಕ್ಟ್ ಆಗಿದೆ, ಅದನ್ನು ಎರಡೂ ಥರದ್ದು ಮಿಕ್ಸ್ ಇರುತ್ತೆ ನನ್ನ ಟ್ರಾವೆಲಲ್ಲಿ ಯೂಶಲಿ.
ಓಕೆ.
ಏನು ನೋಡಿದೆ ಅಂದಾಗ, ನೀವು ಬೈರೂತಲ್ಲಂತರೂ ಸರ್ ಒಂದು ಏರಿಯಾ ಇದೆ, ಅಲ್ಲಿ ಹೇಗಂದರೆ ಶಿಯಾ ಡಾಮಿನೇಟೆಡ್ ಏರಿಯಾ ಅದು. ದಾರಿಯಲ್ಲಿ ಹೋಗ್ತಾ ಇದ್ರೆ ಯಾವುದೋ ಈ ಸಿನಿಮಾ ಸೆಟ್ಟಲ್ಲಿ ಹೋದಂಗಿತ್ತು ಸರ್. ಪ್ರತಿ 10 ಬಿಲ್ಡಿಂಗ್ ಅಂದರೆ ಬಿಲ್ಡಿಂಗ್ ಕೊಲಾಪ್ಸ್ ಆಗಿದೆ, full bomb attacks, full area ಹಾಗೆ. ನಾನು ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ. ಸಡನ್ನಾಗಿ ಒಬ್ಬನು ಹಿಂದೆ ಬಂದ ಗಾಡಿ ಅವನು, ಗಾಡಿ ಬಂದ್ಬಿಟ್ಟು ಇಸ್ರೇಲಿ ಅವನ ನೀನು ಅಂತ ಕೇಳ್ದ ನನಗೆ. ಇಲ್ಲಪ್ಪ, ನಾನು ಇಸ್ರೇಲ್ ಇಲ್ಲ, ಇಂಡಿಯಾದವನು. ಆಮೇಲೆ ನಮ್ಮ ಡ್ರೈವರ್ ಹೇಳ್ದ, ಫಸ್ಟ್ ಅದನ್ನು ಆಫ್ ಮಾಡು, ತುಂಬ ಸೆನ್ಸಿಟಿವ್ ಏರಿಯಾ ಇದು. ಆಮೇಲೆ 2020ಲಿ ಒಂದು ದೊಡ್ಡ ನಾನ್ ನ್ಯೂಕ್ಲಿಯರ್ ಎಕ್ಸ್ಪ್ಲೋಷನ್ ಆಗಿತ್ತು, ನೆನಪಿದೆಯಾ ಸರ್?
ಹ್ಞೂ ಎಲ್ಲಿ?
ಪೋರ್ಟಲ್ಲಿ ಆ್ಯಕ್ಚುಲಿ ಒಂದು ಬೈರೂತಲ್ಲೇ ಅಲ್ಲಿ ಆ ಎಕ್ಸ್ಪ್ಲೋಷನ್ ಆಗಿದ್ದು ಇಂಪ್ಯಾಕ್ಟು ಇವತ್ತಿಗೂ ಕಾಣಿಸುತ್ತೆ ಸರ್.
ಓಕೆ ಓಕೆ ಹ್ಞೂ
ಸುತ್ತಮುತ್ತಲು ಇರೋ ಅಂಗಡಿಗಳೆಲ್ಲ ಫುಲ್ಲು, ಏನಂತೀರ, ಅಂಗಡಿಗಳಷ್ಟಲ್ಲ ಅಪಾರ್ಟ್ಮೆಂಟ್ಸು ಎಲ್ಲ ಡ್ಯಾಮೇಜ್ ಇವತ್ತಿಗೂ ಹಾಗೆ ನಿಂತಿದೆ. ಯಾವ ಗೌರ್ಮೆಂಟ್ ಏನು ಸ್ಟೆಪ್ ತೊಗೊಂಡಿಲ್ಲ. ಅಲ್ಲಿ ಹೇಗಂದರೆ ಸರ್, ಯಾವುದೋ ಒಂದು ವಿಷಯ ಡ್ಯಾಮೇಜ್ ಆಗಿರುತ್ತಲ್ಲ, ಅದು ಹಾಗೆ ಇರುತ್ತೆ, but life goes on next ಡೇಯಿಂದ. ಆಮೇಲೆ ಈ ರೋಡಲ್ಲಿ ಎಲ್ಲೋದ್ರೂ ನಿಮಗೆ ಗ್ರಫಿಟಿ ಅಂತ ಹೇಳ್ತಾರೆ, kannada ಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಅದೇ ಇದು ಭಿತ್ತಿ ಚಿತ್ರ ಅಂದರೆ ಗೋಡೆ ಮೇಲೆ ಚಿತ್ರಗಳು ಬಿಡಿಸೋದು.
ಹಾಂ, ಸೊ ಈ ತುಂಬ ಈ ಯಂಗಾಗಿರೋರು ಏನು ಕ್ರಿಯೇಟಿವ್ ಇರ್ತಾರಲ್ಲ, ಅವ್ರದ್ದೆಲ್ಲ ಫ್ರಸ್ಟ್ರೇಷನ್ ಹೋಗ್ಬಿಟ್ಟು ಅಲ್ಲಿ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಆ ಪೇಂಟಿಂಗ್ಸು, ಇಡೀ ಸಿಟಿಲೆಲ್ಲ ಕಾಣಿಸುತ್ತೆ ನಿಮಗೆ.
ಓಕೆ ಓಕೆ
ಆ್ಯಂಡ್ ಆಶ್ಚರ್ಯ ಆಗಂಥದ್ದು ಏನಂದರೆ ಸರ್, <laughs> ನಿಮಗೆ ಇದು ಒಂದು ಪಾಯಿಂಟ್ ಹೇಳಬೇಕು, ಎಕಾನಮಿ ಫುಲ್ ಕೊಲ್ಯಾಪ್ಸ್ ಆಗಿದೆ ಸರ್. ಸೊ ನಿಮಗೆ ಅಲ್ಲೆಲ್ಲ ಹೇಗಂದರೆ ಡಿನಾಮಿನೇಷನ್ಸು, ನಮ್ಮದು 1 ರೂಪಾಯಿ ಅಂದರೆ ಅವ್ರದ್ದು 1000 ಪೌಂಡು. ಸೊ ನಾನು ಹೋಗ್ಬಿಟ್ಟು ಅರ್ಧ ಲೀಟ್ರ್ ನೀರು ತೊಗೊಂಡ್ರೆ ಅಲ್ಲಿ ಅವ್ರು ಹೇಳೋದು 20,000 ಪೌಂಡು. ಅಲ್ಲೆಲ್ಲ ಹೇಗಂದರೆ ರೆಸ್ಟೋರೆಂಟ್ ಬಿಲ್ ಅಂತೂ ಲಕ್ಷದಲ್ಲಿರುತ್ತೆ ನಮಗೆ. ಒಂದು ಏನಾರು ಒಂದು ಪ್ಲೇಟ್ ಫ್ರೈಸನ್ನು ತೊಗೋಬೇಕು ಅಂದ್ಕೊಳ್ಳಿ, 75,000 ಪೌಂಡು. ಅಲ್ಲೆಲ್ಲ ಹೇಗಂದರೆ ನಿಮಗೆ USD, US ಅಲ್ಲಿ ಕರೆನ್ಸಿ.
ಹೌದಾ?
ಯಾಕಂದರೆ USD ಬಂದುಬಿಟ್ಟು it is an international currency.
ಹ್ಞೂ
ಯಾವುದೇ ಕಂಟ್ರಿದು ಎಕಾನಮಿ ಅನ್ಸ್ಟೇಬಲ್ ಆಗಿರುತ್ತಲ್ಲ, ಫಸ್ಟ್ ಮೇಜರ್ ಟ್ರಾನ್ಸಾಕ್ಷನ್ USDಲಿರುತ್ತೆ.
ಹ್ಞೂ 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 ಅಲ್ಲ, ಬಟ್ US ಡಾಲರ್ದು ಈಗ ನಮಗೆ ಕಂಪೇರ್ ಮಾಡಿದರೆ US dollar ನಾವೀಗ 80 ರೂಪಾಯಿ ಕೊಟ್ಟರೆ ನಮ್ಗೆ ಒಂದು US dollar ಸಿಗುತ್ತೆ, 88 ಅಲ್ವಾ?
88 ಇವತ್ತಿಗೆ. ಹಾಂ ಹೌದು
ಸೊ ಈಗ ಇಲ್ಲಿ ಹೆಂಗಿದು ಇದಾಗುತ್ತದು?
ಸರ್. ನಾವು ಫಸ್ಟು ಹೇಗಂದರೆ ನಾವು ಡಾಲರ್ಸ್ ತೊಗೊಂಡು ಅಲ್ಲಿ ಹೋಗಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಡಾಲರ್ಸ್ನಲ್ಲಿ ಎಕ್ಸ್ಚೇಂಜ್. ಅಲ್ಲಿ ನೀವು ಹೇಗಂದರೆ ನೀವು ಯಾವುದೇ ಅಂಗಡಿಗೆ ಹೋಗಿ ಎಲ್ಲ ನೀವು ಒಂದು ಲೋಕಲ್ ಒಂದು ಚಾಯ್ ಅಂಗಡಿ ಆದರೂ ಇರಲಿ, ಅವ್ರು ಡಾಲರ್ಸ್ ತೊಗೊತಾರೆ ಅವರು. ಬಟ್ ಚೇಂಜ್ ಅವ್ರ ಕರೆನ್ಸಿಯಲ್ಲಿ ಕೊಡ್ತಾರೆ. ಬಟ್ ನಾವು ಹೇಳಬೇಕು ನಂಗೆ ಚೇಂಜ್ USD ಇಲ್ಲೇ ಕೊಡಿ, ಯಾಕಂದ್ರೆ ನಮ್ಗೆ ಕನ್ವರ್ಷನ್ ಸಿಗೋದಿಲ್ಲ. ಅವ್ರ ಕರೆನ್ಸಿ ಯಾರೂ ಅಕ್ಸೆಪ್ಟ್ ಮಾಡೋದಿಲ್ಲ. ಅವ್ರ ಕರೆನ್ಸಿ ಅವ್ರ ದೇಶದಲ್ಲಿ ಹೊಡೆದ್ರೇ ಜಾಸ್ತಿ. ಆ ಥರ
ಹ್ಞೂ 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 ನೀವು ವೈಲ್ಡ್ ಅಂತ ಹೇಳಿದ್ರಿ ನೀವು, ಅಂದರೆ ವೆರಿ ಇಸ್ಲಾಮಿಕ್ ಕಂಟ್ರಿ ಅಂದರೆ ಹಂಗೆ 60% ಇಸ್ಲಾಮಿಕ್ಕೇ ಇದೆ ಹಂಗೆ ನೋಡಿದರೆ. ಸೊ ಈ ವೈಲ್ಡ್ ಏನು ಆ್ಯಕ್ಚುಲಿ ಇದೆ ಅಲ್ಲಿ?
ಮೂರು ವಿಷಯ ಸರ್. ಅವ್ರದ್ದು ಅಪ್ರೋಚ್ ಆಫ್ ಲೈಫೇ ತುಂಬ ವೈಲ್ಡ್ ಆಗಿದೆ.
ಓಕೆ.
ಯಾವಾಗಲೂ daring, like they ready for everything ಒಂದು.
ಹ್ಞೂ ಹ್ಞೂ
ಸೆಕೆಂಡು ಪಾರ್ಟಿ ಲೈಫ್ ಅಂತ ಬಂದರೆ ಸರ್, ಈ ನೈಟ್ ಲೈಫ್ ಏನಿದೆಯಲ್ವಾ, ನಾನು ಇಲ್ಲಿವರೆಗೆ ಆ್ಯಕ್ಚುಲಿ ಸ್ಪೇನ್ ಅಂದ್ಕೊಂಡಿದ್ದೆ. ನಾನು ಐಬಿಜಾಗೆ ಹೋಗಿದ್ದೆ ಲಾಸ್ಟ್ ಇಯರ್, ಅದು ಅಂದ್ಕೊಂಡೆ ಐಬಿಜಾಗೆ ಹೋಗಿದ್ದೆ.
ಹ್ಞೂ ಯಾವುದು?
ಇವಾಗ ನಮ್ಮ india ಗೋವಾ ಹೇಗಿದೆಯಲ್ಲ ಆ ಥರ ಇಡೀ ವರ್ಲ್ಡ್ಗೆ ಇಬಿಜಾ ಅಂತ ಹೇಳಿ.
ಹೌದಾ?
So that is like the party capital of the world.
ಸ್ಪೇನಲ್ಲಿ. Okay okay.
But ಇದು ಅದನ್ನು ಮೀರಿಸುತ್ತೆ ಸರ್ ಇದು.
ಇದ್ರ ಬಗ್ಗೆ ಒಂದು ಒಂದು ಸ್ಪೆಷಲ್ ಸೀರೀಸ್ ಮಾಡಬೇಕಲ್ವಾ, ಪಾರ್ಟಿ ಕ್ಯಾಪಿಟಲ್ಸ್.
ಖಂಡಿತ ಖಂಡಿತ.
ಇನ್ನೊಂದು
ಟುಮಾರೋ ಲ್ಯಾಂಡ್ ಬೆಲ್ಜಿಯಮಲ್ಲಿ ಆಗುತ್ತದೆ, every the last weekends of July.
ಟುಮಾರೋ ಲ್ಯಾಂಡ್ ಅಂತ ಒಂದಿದೆ ಬೆಲ್ಜಿಯಮಲ್ಲಿ. ಹಾಂ ಹಾಂ. ಹ್ಞೂ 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 Okay. Hmm hmm yeah, you are telling something.
Sir, ಅಲ್ಲಿ ಶನಿವಾರ ಆಗಿರಲಿ, ಭಾನುವಾರ ಆಗಿರಲಿ, ಸೋಮವಾರ ಆಗಿರಲಿ, ಪಾರ್ಟೀಸ್ ನಡೀತಾನೆ ಇರುತ್ತೆ ಸರ್.
ಹ್ಞೂ ಹ್ಞೂ
ಅಲ್ಲಿ ಸ್ಟಾರ್ಟ್ ಆಗದೇನೆ ಇಲ್ಲ ನಮ್ಮದು ಇಲ್ಲಿ ಬ್ಯಾಂಗ್ಳೂರೆಲ್ಲ ಪಾರ್ಟೀಸ್ ಎಲ್ಲ ಸ್ಟಾರ್ಟ್ ಆಗಿ ಒಂದು ಕರೆಕ್ಟಾಗಿ ಒಂದು ಕ್ಲಬ್ ತುಂಬಬೇಕಂದ್ರೆ 9, 9:30ಗೆ ಆ ಥರ.
ಹ್ಞೂ
ಅಲ್ಲಿ ರಾತ್ರಿ 1 ಗಂಟೆಗೆ ತುಂಬುತ್ತೆ.
ಹ್ಞೂ ಹ್ಞೂ ಹ್ಞೂ
11 ಗಂಟೆ ಹೋದರೆ ಎಲ್ಲ ಖಾಲಿ ಇರುತ್ತೆ. ಯಾಕಂದರೆ ಒಂದ್ಸಲ ಒಂದಿಷ್ಟು ಆಫ್ರಿಕನ್ ಫ್ರೆಂಡ್ಸ್ ಎಲ್ಲ ಕರ್ಕೊಂಡು ಹೋದ್ರಲ್ಲ ಅವರು ಕ್ಲಬ್ಸಿಗೆ, 11 ಗಂಟೆ ಆಯ್ತು. ಏ ನಾನು ಹೇಳ್ತಾ ಇದ್ದೆ, ಇಲ್ಲಿ ಏನು ಯಾರು ಜನ ಬರಲ್ಲ ಅನ್ಸುತ್ತೆ, ಹೋಗೋಣ. ನಾನು ಇಲ್ಲಿ ಇರಪ್ಪ, ನಾವಿಲ್ಲಿರೋ ನಮ್ಗೆ ಗೊತ್ತು. 1 ಗಂಟೆಗೆ ತುಂಬಿತು. ಬೆಳಗ್ಗೆ 4, 5, 6 ಗಂಟೆಗೆ ಮುಗೀತೆ ಸರ್. ನಾನು ಕೇಳಿದೆ, ನಿಮ್ಗೆ ಅದು ಹೆಂಗೆ ಸಂಡೇ ನೆಕ್ಸ್ಟ್ ಡೇ ನಿಮ್ಗೆ ಕೆಲಸ ಇಲ್ಲ? ಏನಿಲ್ಲ, ಹೋಗ್ತೀವಿ, ಮುಖ ತೊಳ್ಕೊತೀವಿ, ಆಫೀಸ್ ಹೋಗ್ತೀವಿ.
ಓಕೆ.
ಆಮೇಲೆ next their addiction to shisha.
Okay.
Shisha ಅಂದರೆ ಇಲ್ಲಿ ನಮ್ಮದು ಲೋಕಲ್ ಭಾಷೆಯಲ್ಲಿ ಹುಕ್ಕ ಅಂತ ಏನಂತೀವಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೇಗಂದರೆ ಒಬ್ಬನ ತರಕಾರಿ ಮಾರೋನ್ ರೋಡಲ್ಲಿ ಇಟ್ಕೊಂಡಿರ್ತಾನೆ ಕೆಳಗಡೆ, ಎಲ್ಲೇ ನೋಡಿ ಜನ ಶೀಶಾ ಇಟ್ಕೊಂಡು, ಕಾರಲ್ಲಿ ಇಟ್ಕೊಂಡು ಹುಕ್ಕ ಯೂಸ್ ಮಾಡ್ತಿರ್ತಾರೆ. ಇಂಥ ಜಾಗ ಇಲ್ಲ, ಇಂಥ ಜನ ಇಲ್ಲ. 12, 13 ವರ್ಷದವರು ಸರ್ ಭಿಕ್ಷೆ ಬೇಡ್ತಿರ್ತಾರೆ, ಪಕ್ಕದಲ್ಲಿ ಹುಕ್ಕ ಇಟ್ಕೊಂಡಿರ್ತಾರೆ.
ಹ್ಞೂ
ಆಮೇಲೆ ಅಲ್ಲಿ ನೀವು ಓಪನ್ ಆಗಿ ಎಲ್ಲಾದರೂ ಹುಕ್ಕ ಯೂಸ್ ಮಾಡ್ಕೋಬೋದು ನೀವು
ಅಲ್ಲ, ಹುಕ್ಕಾನು ಯೂಸ್ ಮಾಡ್ಬೋದು, ಡ್ರಿಂಕ್ಸು ಮಾಡ್ಬೋದು ಅಲ್ಲಿ.
ಸರ್. ಡ್ರಿಂಕ್ಸ್ ಯಾವ ಥರ ಓಪನ್ ಅಂದರೆ ಸರ್, ಅಲ್ಲಿ ನಾನು ಹೇಳಿದ್ನಲ್ಲ, ಹೆಸರಿಗೆ ಮಾತ್ರ ಅರಬ್ಬಿ ದೇಶ, ಇಸ್ಲಾಮಿಕ್ ದೇಶ. ಡ್ರಿಂಕ್ಸ್ ಯಾವ ಥರ ಅಂದರೆ ಅಲ್ಲಿ ಇವಾಗ ನಾವು ಎಲ್ಲರೂ ಡ್ರೈವ್ ಮಾಡ್ಕೊಂಡು ಹೋಗ್ತೀವಿ, ಇಲ್ಲೇ ಮೇನ್ ರೋಡಲ್ಲಿ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅನ್ಕೊಳ್ಳಿ, ಸೈಡಿಗೆ ಎಲ್ಲರೂ ಟೀ ಕುಡಿಯೋಕೆ ನಿಲ್ಲಿಸ್ತೀವಿ ನಾವು ಯಾವುದೋ ಬೇಕ್ರಿಲೋ ಆ ಥರ. ಇಲ್ಲಿ ಬೇಕ್ರಿಲಿ ಫ್ರಿಜ್ಗಳಿರುತ್ತೆ, ರೋಡ್ ಸೈಡ್ ನಾನು ಮಾತಾಡ್ತಾ ಇರೋದು. ಫ್ರಿಜ್ಜಲ್ಲಿ ಏನಿರುತ್ತೆ ನಮ್ಮದು ಪೆಪ್ಸಿ, ಮಾಜಾ, ಇನ್ನೇನೋ ಬಿಂದು, ಅಲ್ಲಿ direct vodka, whisky, road side sir.
ಹ್ಞೂ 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 ಹ್ಞೂ
ಅದು ತುಂಬ ಕಾಫಿ ಅಡಿಕ್ಟ್ ಕಂಟ್ರಿ ಅದು.
ಓಕೆ.
ಈ ರೋಡ್ ಸೈಡ್ ಯಾವುದೇ ಅಂಗಡಿಗೆ ಹೋಗಿ, ಈ ಕಡೆ ಒಂದು ಕಾಫಿ ಮೆಷಿನ್ ಇರುತ್ತೆ, ಈ ಕಡೆ ಒಂದು ಫ್ರಿಜ್ಜಲ್ಲಿ ನಮ್ದು ಆಲ್ಕೋಹಾಲ್ ಇರುತ್ತೆ. ಅಷ್ಟು ಓಪನ್ ಸರ್. ಲಿಟ್ರಲ್ ಹೆಂಗಂದರೆ ರೋಡಲ್ಲಿ ಹೋಗ್ತಾ ಇದ್ರೆ ಇಲ್ಲಿ ನಮ್ಮ ಬೆಂಗಳೂರಲ್ಲೆಲ್ಲ ಒಬ್ಬನ ಟೇಬಲ್ ಹಾಕೊಂಡ್ಬಿಟ್ಟು ಅದು ಐಫೋನ್ ಸಾರಿ ಫೋನ್ ಕವರ್ಸ್ ಮಾಡ್ತಿರ್ತಾನಲ್ಲ, ಅದು 20 ರೂಪಾಯಿ 30 ರೂಪಾಯಿಗೆ ಒಬ್ಬನ ಟೇಬಲ್ ಹಾಕೊಂಡು ಇದನ್ನು ಮಾಡ್ತಿರ್ತಾನೆ.
ಏನು ಮಾಡ್ತಿರ್ತಾರೆ?
ಇದು ಆಲ್ಕೋಹಾಲ್.
Alcohol. Okay okay
ಲೈಸೆನ್ಸೇ ಬೇಡ ಅನ್ಸುತ್ತಿಲ್ಲ, ಅಷ್ಟು ಓಪನ್ ಆಗಿ ಮಾಡ್ತಾರೆ.
okay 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 okay. So ಅದ್ರ ಆ ಕಲ್ಚರ್ ಹಂಗೆ ಬಂದಿದೆಯಾ ಅಥವಾ ಯಾರೋ ಒಬ್ಬ ರೂಲರಿಂದ ಹಂಗಾಗಿದೆಯಾ?
ಇಲ್ಲ ಸರ್, ಅಲ್ಲಿ ಆ್ಯಕ್ಚುಲಿ ಏನಂದರೆ ಫಸ್ಟ್ ಇದನ್ನು ಲೆಬನನ್ನ Paris of the Middle East ಅಂತ ಇದ್ರು. It was actually a Christian country. ನಾನು ಇದು ಲೋಕಲೈಸ್ ಇದ್ದಾಗೆಲ್ಲ ಮಾತ್ರ. ಆಮೇಲೆ ಇದು ಯಾವಾಗ ಇವಾಗ ಇವಾಗ ಅಂತಲ್ಲ, 12ನೇ ಶತಮಾನದಿಂದ ಆವಾಗಿಂದ ಅಲ್ಲಿ ಕ್ರಿಶ್ಚಿಯನ್ ಇನ್ಫ್ಲುಯೆನ್ಸ್ ಜಾಸ್ತಿ ಅಲ್ಲಿ, ಎಸ್ಪೆಷಲಿ ಯುರೋಪಿಯನ್ ಸೆಟಲ್ಮೆಂಟ್ಸ್ ಜಾಸ್ತಿ ಅಲ್ಲಿ. ಸೊ ಆಬ್ವಿಯಸ್ಲಿ ಯುರೋಪಿಯನ್ಸು ಕ್ರಿಶ್ಚಿಯನ್ಸ್ ಅಂತ ಬಂದಾಗ, ಇದು ನಾನು ಸ್ಟೀರಿಯೋ ಟೈಪ್ ಮಾಡ್ತಾ ಅಂತಲ್ಲ, ಅವರು they are pretty much open to alcohol and everything. So ಆಮೇಲೆ ಈ ಕಡೆಯಿಂದ ಅರೇಬಿಯಾ ಕಡೆಯಿಂದೆಲ್ಲ ಇಸ್ಲಾಮಿಕ್ ಸೆಟಲ್ಮೆಂಟ್ಸ್ ಎಲ್ಲ ಆಯಿತು. ಆಮೇಲೆ ಲಾಸ್ಟ್ ಒಂದು 4-5 ಡೆಕೆಟ್ಸಿಂದ ಸುಮಾರು ಸಿವಿಲ್ ವಾರ್ ಎಲ್ಲ ಆಗ್ತಾ ಇದೆ. ಬಟ್ ಇನ್ಫ್ಲುಯೆನ್ಸ್ ಹೆಸರಿಗೆ ಅರಬ್ಬಿ ದೇಶ, Islam majority country, but culture wise European.
So that is Lebanon for you. So <clears throat> ಈಗ ನಿಮ್ಮ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಯಾವುದು ನಿಮ್ಮ ಟೋಟಲ್ ಇದರಲ್ಲಿ ಮತ್ತು not very best? Not very best ನೀವು ಹೇಳಿದ್ರಿ ಆಲ್ರೆಡಿ.
ಹಾಂ, ಹೌದು. ಹಾಂ
ಲೆಬನನ್ನಲ್ಲೇ ನಿಮಗೊಬ್ಬರು ಚೀಟ್ ಮಾಡಿದ್ದು ಹೇಳಿದ್ರಿ ಅಲ್ವಾ?
ಹಾಂ ಹೌದು. ಆಮೇಲೆ ಅಫ್ಘಾನಿಸ್ತಾನಲ್ಲಿ ಒಂದಾಗಿತ್ತು ಸರ್.
ಹಾಂ. ಹ್ಞೂ ಹ್ಞೂ
ಅಲ್ಲಿ ಹೇಗಂದರೆ ನಾವು ಅವ್ರ ಲೋಕಲ್ ಡ್ರೆಸ್ಸೇ ಹಾಕೊಂಡು ಓಡಾಡ್ಬೇಕು ನಾವು.
ಹ್ಞೂ
ಸೊ ನಾನು ಯಾವ ಲಾಜಲ್ಲಿ, ಜಲಾಲ್ಬಾದ್ ಅಂತ ಒಂದು ಏರಿಯಾ ಇದೆ, ಅಲ್ಲಿದ್ದೆ ನಾನು.
ಹ್ಞೂ ಎಲ್ಲಿ ಅದು, ಯಾವ ಊರಲ್ಲಿ?
ಜಲಾಲ್ಬಾದ್ ಅಂತಲೇ ಇದು ಒಂದು ಊರು, ಅದು ಪಾಕಿಸ್ತಾನ ಬಾರ್ಡ್ರಿಗೆ ಬರುತ್ತೆ ಅದು.
ಜಲ ಒಂದು ಊರು. ಹ್ಞೂ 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 ಹ್ಞೂ
ಸೊ ಅಲ್ಲಿ ನಿಮಗೆ ಜನ ಸ್ವಲ್ಪ ತಕ್ಕ ಮಟ್ಟಿಗೆ ಉರ್ದು ಮಾತಾಡ್ತಾರೆ.
ಹ್ಞೂ ಹ್ಞೂ
ಸೊ ಅಲ್ಲಿದ್ದಾಗ ನಾನು ಯಾವ ಲಾಡ್ಜಲ್ಲಿ ಇದ್ನಲ್ವ, ಅಲ್ಲಿ ಶಾರ್ಟ್ಸ್ ಹಾಕಂಗಿಲ್ಲ ಸರ್. ಅನ್ಲೆಸ್ ನೀವು ಕಾಬೂಲಲ್ಲಿ ಇಲ್ಲ ಏನೋ ಸ್ಪೋರ್ಟ್ಸ್ ಕಿಟ್ಸನ್ನು ಹಾಕ್ತಿದ್ರೆ ಅಂದರೆ ಶಾರ್ಟ್ಸ್ ಹಾಕೊಂಡು, ಇಲ್ಲಾಂದರೆ ಅವ್ರದ್ದೇ ಟ್ರೆಡಿಷ್ನಲ್ ಖಲಿ ಅಂತ ಇರುತ್ತೆ. ಅವ್ರು ಹೇಗಂದರೆ ನಮ್ಮದು ಕುರ್ತಾ ಪೈಜಾಮ ಥರ, ನೀವು ದೇಶದಲ್ಲಿ ಎಲ್ಲೇ ಓಡಾಡಿ ಅದನ್ನ ಹಾಕೊಂಡು ಓಡಾಡಬೇಕು. ಸೊ ನಾನು ರೂಮಲ್ಲಿದ್ದೆ, ಪಕ್ಕದಲ್ಲಿ ನಮ್ಮದು ಟ್ರಾನ್ಸ್ಲೇಟರ್ ಇದ್ದ, ಅವನಿಗೆ ಮೆಸೇಜ್ ಮಾಡಿದೆ, ನಾನು ಶಾರ್ಟ್ಸಲ್ಲಿದ್ದೀನಿ, ನಂಗೆ ನೀರು ಬೇಕು, ಬಂದು ತೊಗೋಬೋದಾ ಅಂತೇಳಿ. ಬಾ ತೊಗೋ, ಏನು ಪ್ರಾಬ್ಲಮ್ ಇಲ್ಲ. ನಾನು ಜಸ್ಟ್ ಆಚೆ ಹೋದೆ, ಎದುರುಗಡೆ ರೂಮಲ್ಲಿ ಎಲ್ಲ ಒಂದಿಷ್ಟು ಅಂಕಲ್ಗಳೆಲ್ಲ ಕೂತಿದ್ದಾರೆ, ಇಷ್ಟು ದೊಡ್ಡ ದೊಡ್ಡ ಶೀಶಾ ಇಟ್ಕೊಂಡು, ಎಲ್ಲ ತಾಲಿಬಾನವರು ಇಷ್ಟು ದೊಡ್ಡ ದೊಡ್ಡ ಮೆಷಿನ್ ಗನ್ ಎಲ್ಲ ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ನನ್ನ ಶಾರ್ಟ್ಸಲ್ಲಿ ನೋಡಿದ್ರು ಕಿರ್ಚಾಡೋಕೆ ಸ್ಟಾರ್ಟ್ ಮಾಡಿದ್ರು. ನನಗೆ ಫುಲ್ ಭಯ ಸರ್, ನನಗೆ ಫುಲ್ ಭಯ ಆಯಿತು. ಒಳಗೆ ಬಂದ್ಬಿಟ್ಟು ಅವ್ರು ಜೋರು ಜೋರಾಗಿ ಕಿರ್ಚಾಡ್ತಾರೆ ನನ್ನ ಮೇಲೆ. ಆಮೇಲೆ ನಮ್ಮ ಟ್ರಾನ್ಸ್ಲೇಟರ್ ಆಚೆ ಬಂದ, ಆಮೇಲೆ ಹೋಟೆಲ್ ಮ್ಯಾನೇಜರ್ ಬಂದು ಪಾಕಿಸ್ತಾನದವನು, ಅವನು ಓಡ್ ಬಂದ ಮೇಲೆ. ಫುಲ್ಲು ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ಲಿಟ್ರಲ್ ಆಮೇಲೆ ಟ್ರಾನ್ಸ್ಲೇಟ್ ಮಾಡಿದಾಗ ಗೊತ್ತಾಯಿತು, ಅವ್ನು ಹೆಂಗೆ ಶಾರ್ಟ್ಸ್ ಹಾಕೊಂಡ್ಬಂದ ನಮ್ಮ ಮುಂದೆ. ಅವ್ರು ಹೇಳ್ತಾರೆ, ಇಲ್ಲ ಅವ್ನು ಟೂರಿಸ್ಟ್, ಇದೆಲ್ಲ ಗೊತ್ತಿಲ್ಲ ಅವನಿಗೆ. ಟೂರಿಸ್ಟ್ ಆದರೆ ಏನು, ಪಕ್ಕದ ರೂಮಲ್ಲಿ ನಮ್ಮ ಹೆಣ್ಮಕ್ಳಿದ್ದಾರೆ, ಅವ್ರು ನೋಡಿದ್ರೆ ಅಸಹ್ಯ ಅನ್ಸಲ್ಲ, ನಮ್ಮ ಮರ್ಯಾದೆ ಏನು ಉಳೀತು ಅಂತೇಳಿ ಅವ್ರದ್ದೇ wanted to talk to me. ನನಗೆ ಶಿವರಿಂಗ್ ಸ್ಟಾರ್ಟ್ ಆಗೋಯ್ತು ಸರ್. ಆಮೇಲೆ ಮತ್ತೆ ಅದು ಡ್ರೆಸ್ ಹಾಕೊಂಡು ಹೋಗಿ ಸಾರಿ ಕೇಳಿ, ಒಂದು 5 ನಿಮಿಷ ಆದಮೇಲೆ ಅವರೇ ಬಂದುಬಿಟ್ಟು ಆಯ್ತು ಬಾ ನನ್ನ ಜೊತೆ ಊಟ ಮಾಡು ಅಂತೆಲ್ಲ. ಆ ಟೈಮಲ್ಲಿ ಇದಾಗಿತ್ತು ಸರ್. ಇನ್ನೂ ಒಂದು ಎಕ್ಸ್ಪೀರಿಯನ್ಸು ಹೇಗಿತ್ತಂದರೆ, ನಾನು ಒಂದು ರಿಮೋಟ್ ವಿಲೇಜ್ ಹೋಗ್ತಾ ಇದ್ದೆ. ನಮ್ಮ ಗೈಡು ಒಂದು ಹುಟ್ಟೂರಿಗೆ ಕರ್ಕೊಂಡು ಹೋಗ್ತಾ ಇದ್ದ. ಅದೇಗಂದರೆ ಒಂದು ಅರ್ಧ ಗಂಟೆ ಇಂಟೀರಿಯರು, ಅಲ್ಲಿಂದ ಒಂದು ಅರ್ಧ ಗಂಟೆ ಮಣ್ಣಿನ ರಸ್ತೆ, ಅಲ್ಲಿ ಕಾರ್ ಬಿಟ್ಟು ಒಂದು ಮುಕ್ಕಾಲು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು, ಸಾರಿ ಮುಕ್ಕಾಲು ಗಂಟೆ ನಡ್ಕೊಂಡು ಹೋಗ್ಬೇಕು.
ಗಂಟೆ.
ನಾನು ಎಲ್ಲ ನಮ್ಮ ಜೊತೆಗೆ ಅವ್ನು ಟ್ರಾನ್ಸ್ಲೇಟರ್ ಇದ್ದ, ಅವ್ನ ರಿಲೇಟಿವ್ಸು, ಮುಂದ್ಗಡೆ ಹಿಂದ್ಗಡೆ ಒಂದಿಷ್ಟು ತಾಲಿಬಾನ್ ಅವರು ಎಲ್ಲ ಈ ಏನಂತೀರ ಗದ್ದೆ, ಹೊಲ ಗದ್ದೆ ಮಧ್ಯೆ ನಡ್ಕೊಂಡು ಹೋಗ್ತಾ ಇದ್ದೆ. ಎಲ್ಲಿ ಕರ್ಕೊಂಡು ಹೋಗ್ತಾರೆ, ನೆಟ್ವರ್ಕ್ ಇಲ್ಲ, ಕರೆಂಟ್ ಇಲ್ಲ, ಏನೂ ಇಲ್ಲ. ನಾನು ಸುಮ್ಮನೆ ಇದು ಬ್ಯಾಗ್ ಇಟ್ಕೊಪ್ಪ, ನಾನು ಸೈಡಿಗೆ ಹೋಗಿ ನಾನು ಸ್ವಲ್ಪ ಯೂರಿನೇಟ್ ಮಾಡ್ಬೇಕಂತ ಹೇಳಿದೆ. ಅದಕ್ಕೆ ಅವ್ರು ಹಿಂದೆ ತಿರುಗಿ, ನೀನು ಮಾಡಂಗಿದ್ರೆ ನಮ್ಮ ಥರ ಕೂತ್ ಮಾಡಬೇಕು.
ಹ್ಞೂ
ಓ ನನಗೆ ಓಕೆ ಇರ್ಲಿ ಬಿಡಿ ಅಂತ ಕಂಟ್ರೋಲ್ ಮಾಡ್ಕೊಂಡು ಮತ್ತೆ ಮನೆಗೆ ಹೋಗ್ಬಿಟ್ಟು. ಸೊ ಈ ಥರನೂ ಇರುತ್ತೆ ಸರ್ ಸಿಚುವೇಶನ್ಸ್. ಅಂಥ ಟೈಮಲ್ಲಿ ತುಂಬ ಭಯ ಆಗುತ್ತೆ.
ಓಕೆ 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 ಸೊ ಈಗ ನಾವು ಓವರಾಲ್ ಎಕ್ಸ್ಪೀರಿಯನ್ಸ್ ಮಾತಾಡೋದಾದರೆ, ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ನಿಮ್ಗೆ ಕೇಳಿದರೆ, ಸೊ ಎಲ್ಲದರಲ್ಲೂ ಒಂದು ಪಾಠ ಇದ್ದೇ ಇರುತ್ತೆ.
ಹಾಗೆ. ಕರೆಕ್ಟ್ ಕರೆಕ್ಟ್
ಸೊ ಎಲ್ಲದೂ ನಾವು ವರ್ಸ್ಟ್ ಅಂತ ನಾವು ಯಾವುದು ಹೇಳೋಕ್ಕಾಗಲ್ಲ, ಒಂದು ಪಾಠ ಅದರಲ್ಲೂ ಇರುತ್ತೆ.
ಕರೆಕ್ಟ್ ಕರೆಕ್ಟ್.
ಸೊ ಆದರೂ ನಿಮಗೆ ಬೆಸ್ಟ್ ಅಂತಂದರೆ ಬೆಸ್ಟ್ ಪ್ಲೆಸೆಂಟ್ ಆಗಿರುವಂಥ ಎಕ್ಸ್ಪೀರಿಯನ್ಸು, ಪ್ಲೆಸೆಂಟ್ ಕಂಟ್ರಿ ಅನ್ಸಿದ್ದು ಯಾವುದು ಪ್ರಜ್ವಲ್?
ಇವೇ ಎರಡಲ್ಲ ಸರ್?
ಇವೆರಡಲ್ಲ, total over all. ಹ್ಞೂ
ಸರ್ ಓವರಾಲ್ ನಿಮಗೆ ಸೀನ್ರಿ ವೈಸ್, ಸೆಕ್ಯೂರಿಟಿ ವೈಸ್ ಅಂತೆಲ್ಲ ಹೇಳಿದ್ರೆ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸು ನೆದರ್ಲ್ಯಾಂಡ್ ಸರ್.
ಯಾಕಂದರೆ ಅದು ಹೇಗಂದರೆ, ಎಲ್ಲರೂ ನೆದರ್ಲ್ಯಾಂಡ್ಸ್ ಅಂದರೆ ಆಮ್ಸ್ಟರ್ಡ್ಯಾಮ್ ಅಂತ ಹೋಗ್ತಾರೆ. ಅಲ್ಲೊಂದು ಎರಡು ಮೂರು ಟೂರಿಸ್ಟಿಕ್ ಸ್ಪಾಟ್ಸು. ಪ್ಲಸ್, ಸಾರಿ ಇದನ್ನು ಹೇಳೋದಕ್ಕೆ, ಬಟ್ ಸುಮಾರು ಜನ they'll be interested in that Windows also. But Windows ಅಂತ ಹೇಳ್ಬಿಟ್ಟು ಅದು ಬೇಸಿಕ್ಲಿ ಅದು red light area sir.
ಯಾವುದು ವಿಂಡೋಸ್ ಅಂದರೆ? Okay okay.
ಎಲ್ಲರೂ ಅಲ್ಲಿ ಹೋಗೇ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಂಡಿಯನ್ಸ್ ಅಷ್ಟೇ ಅಂತಲ್ಲ, ಯಾರೇ ಟೂರಿಸ್ಟ್ ಬರಲಿ ಅಲ್ಲಿ ಹೋಗೇ ಹೋಗ್ತಾರೆ.
ಹ್ಞೂ
ಆಮ್ಸ್ಟರ್ಡ್ಯಾಮ್ ಅಂದರೆ ಫಸ್ಟ್ ಎಲ್ಲರಿಗೂ ಫ್ಲ್ಯಾಶ್ ಆಗೋದೇ ಅದು.
ಹ್ಞೂ ಹ್ಞೂ ಹ್ಞೂ
ಬಟ್ ಅದನ್ನು ಬಿಟ್ಟು ಒಂದು ಎರಡು ಮೂರು ಹಳ್ಳಿಗಳಿದೆ ಸರ್, ಅನ್ಟಚ್ಡು, ಪ್ರಾಪರ್ ನೆದರ್ಲ್ಯಾಂಡ್ಸರು ಇರ್ತಾರೆ.
ಹ್ಞೂ ಹ್ಞೂ
ಆಮೇಲೆ ನೆದರ್ಲ್ಯಾಂಡ್ಸ್ ಹೇಗಂದರೆ ಸರ್, ಆ್ಯಕ್ಚುಲಿ ಸಿ ಲೆವೆಲ್ಗಿಂತೂ ಸ್ವಲ್ಪ ಕಮ್ಮಿ ಇದೆ ಅದು.
ಹ್ಞೂ ಹ್ಞೂ
ಸೊ ನಿಮ್ಗೆ ಹೇಗಂದರೆ, ಆ ಇಡೀ ದೇಶ ಹೇಗಂದರೆ, ಇಡೀ ದೇಶ ತುಂಬ ಕೆನಾಲ್ಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಸೊ ಅದೇನು ಎಕ್ಸೆಸ್ ನೀರು ಬಂದು ಏನು ಕಂಟ್ರಿ ಮುಚ್ಚೋಗೋ ಸಿನಾರಿಯೋಸ್ ಇರುತ್ತಲ್ಲ, ಅದೆಲ್ಲ ಕೆನಾಲ್ಸಲ್ಲಿ ಹರಿದಾಡುತ್ತೆ. ನೀವೆಲ್ಲೇ ಹೋಗಿ ರೆಸ್ಟೋರೆಂಟಲ್ಲಿ ಕೂತಿರ್ತಾರೆ, ಪಕ್ಕದಲ್ಲಿ ಕೆನಾಲ್ ಇರುತ್ತೆ, ಜನ ಆರಾಮಾಗಿ ಬೋಟಿಂಗ್ ಮಾಡ್ಕೊಂಡು ಹೋಗ್ತಾರೆ. ಬ್ಯೂಟಿಫುಲ್ ಆಗಿದೆ ಸರ್ ಮಾತ್ರ.
ಹ್ಞೂ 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 ಓಕೆ, ಅಂಡರ್ಸ್ಟ್ಯಾಂಡ್.
ಅದು ನನ್ನ ಪರ್ಸ್ನಲ್ ಅಷ್ಟೇ ಅದು. ಹಾಂ
ಹ್ಞೂ ಹ್ಞೂ. ಸೊ ನೆಕ್ಸ್ಟ್ ಎಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ರಿ?
ಸರ್, ಪ್ಲ್ಯಾನ್ ಅಂದರೆ ನನಗೆ ಆ್ಯಕ್ಚುಲಿ ನಮ್ಮ ಫ್ಯಾಮ್ಲಿ, ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ಸರ್, ಅಂದರೆ ಸಿಂಗಾಪುರ್ ಹೋಗೋಣ, ಹಾಂಗ್ಕಾಂಗ್ ಹೋಗೋಣ ಅಂತ. ಬಟ್ ಅದು ಯಾಕೋ ಆ ಕಡೆ ಎಲ್ಲ ಇಂಟ್ರೆಸ್ಟ್ ಹೋಗ್ಬಿಟ್ಟಿದೆ ನನಗೆ. ಅಲ್ಲಿ ಹೋದ್ರೆ ಏನು ಜಾಸ್ತಿ ಎಕ್ಸ್ಪ್ಲೋರಿಂಗ್ ಏನಿರಲ್ಲ. ನಾನು ಆ್ಯಕ್ಚುಲಿ ಇವಾಗ ಅಂದ್ಕೊಂಡ್ರೆ ಅದು ಇರಾಕ್ ಅಂತೇಳಿ.
ಇರಾಕ್, ಇನ್ನೊಂದು ಅನ್ಸ್ಟೇಬಲ್ ಕಂಟ್ರಿ.
ಇರಾಕ್. ಯಾಕಂದರೆ ಅಲ್ಲಿ Lebanon ಗೆ ಹೋದಾಗ ಒಂದು group of Iraqi friends meet ಆಗಿದೆ ನಾನಲ್ಲಿ. ನಾವು ಒಂದು ಆ್ಯಕ್ಟಿವಿಟಿ ಹೋಗಿದ್ವಿ ಅವ್ರ ಜೊತೆ. ಮೊದಲಿಂದನೂ ಇತ್ತು ಯಾವತ್ತೊಂದು ದಿವಸ ಹೋಗ್ಬೇಕಂತೇಳಿ. ಸೊ ಅವ್ರ ಜೊತೆ ಫ್ರೆಂಡ್ ಮಾಡಿಕೊಂಡು ನೆಕ್ಸ್ಟ್ ಅದೇ ಪ್ಲ್ಯಾನ್ ಮಾಡ್ತಾಯಿದ್ದೀನಿ.
So that is Prajwal Shyale. Thank you Prajwal ಅವರೇ, ನಮ್ಮ ಜೊತೆ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ ನೀವು.
Thank you, thank you so much sir, thank you.
ಏನಂದರೆ ಒಂದೇ ಒಂದು ಕನ್ಸರ್ನ್ ಏನಂತಂದರೆ, ಓಕೆ, ನೀವು ಪ್ಲ್ಯಾನ್ ಮಾಡೇ ಹೋಗ್ತೀರಿ ಏನು ಮಾಡಬೇಕಾದ್ರೂ ಕೂಡ.
Correct, correct, ಖಂಡಿತ,
So safety is very very important. But ಒಂದು ಸಣ್ಣ ರಿಸ್ಕ್ ತೊಗೊಳ್ಳದೇ ಇದ್ರೆ ಲೈಫ್ ಮಜಾ ಬರಲ್ಲ.
100%, 100%.
ಸೊ ಅಷ್ಟೊಂದು ಸೇಫ್ಟಿನ ನೀವು ತಗೊಂಡು ಮಾಡಿ ಅಂತ ಹೇಳ್ತಾ, ಸೊ ನಮ್ಮ gaurish akki studio ಎಲ್ಲ ಸ್ನೇಹಿತರ ಪರವಾಗಿ ನಿಮಗೆ thank you very much.
Thank you, thank you so much for having me sir.
So ಸ್ನೇಹಿತರೆ, ಇದು ಪ್ರಜ್ವಲ್ ಶಾಲೆಯವರೊಂದಿಗೆ ಮಾತುಕತೆ. ಸೊ ಎಲ್ಲರೂ ಕೂಡ ಖುಷಿಯಾಗಿರುವಂಥ, ಖುಷಿ ಅಂತ ಅನ್ನೋದಕ್ಕಿಂತ ಸ್ಟೇಬಲ್ ಆಗಿರುವಂಥ ಸೇಫ್ ಕಂಟ್ರಿಗಳನ್ನ ನೋಡೋಕೆ ಇಷ್ಟಪಡ್ತಾರೆ. ಆದರೆ ಪ್ರಜ್ವಲ್ ಅವರು ಅನ್ಸ್ಟೇಬಲ್ ಆಗಿರುವಂಥ, ಅನ್ಪಾಪ್ಯುಲರ್ ಗೌರ್ಮೆಂಟ್ ಇರುವಂಥ, ಹೊರನೋಟಕ್ಕೆ ತುಂಬ ಪ್ರಕ್ಷುಬ್ಧ ಅನಿಸುವಂಥ ಕಂಟ್ರಿಗಳನ್ನ ನೋಡೋಕೆ ಇಷ್ಟಪಡ್ತಾರೆ. ಯಾಕಂದರೆ ರಿಯಾಲಿಟಿ ಏನು ಅನ್ನೋದನ್ನು ತಿಳ್ಕೊಳ್ಳೋದು ಭಾಳ ಮುಖ್ಯ ಅನ್ನೋದು ಅವರ ಒಂದು ಇಂಟೆನ್ಷನ್. ಅದ್ರ ಜೊತೆಗೆ ಈಗ ಒಂದು ಕಂಟ್ರೀಸ್ ಅನ್ಸ್ಟೇಬಲ್ ಆಗಿದೆ ಅಂತಂದರೆ ಅಲ್ಲಿನ ಜನ ಹ್ಯಾಪಿ ಆಗಿದ್ದಾರಾ ಅಥವಾ ಅನ್ಹ್ಯಾಪಿ ಆಗಿದ್ದಾರೆ ತುಂಬ ಮುಖ್ಯ. ಸೊ ಇವ್ರು ನೋಡಿರೋ ಕಂಟ್ರಿಗಳಲ್ಲಿ ಜನ there happy mostly. ಹಾಗಂತ ಅವ್ರಿಗೆ ತಮ್ಮ ಗೌರ್ಮೆಂಟ್ ಮಾಡ್ತಾ ಇರೋದೆಲ್ಲ ಸರಿ ಅಂತ ಹೇಳ್ತಾ ಇಲ್ಲ ಅವರು. ಬಟ್ ಕೆಲವೊಂದು ಇನ್ನೇಟ್ ಕ್ವಾಲಿಟಿ ಇರುತ್ತೆ ಕೆಲವೊಂದು ಕಂಟ್ರಿಗಳಲ್ಲಿ, ಬಡತನ ಇರುತ್ತೆ, ಅಲ್ಲಿ ಅನ್ಸ್ಟೆಬಿಲಿಟಿ ಇರುತ್ತೆ, but people will be happy. So ಆ ಥರದೊಂದು ಎಕ್ಸ್ಪೀರಿಯನ್ಸ್ ಪಡ್ಕೊಳ್ಬೇಕನ್ನೋ ದೃಷ್ಟಿಯಿಂದ ಪ್ರಜ್ವಲ್ ಅವರು ಇದನ್ನು ಮಾಡಿದ್ದಾರೆ. ಬಟ್ ನೀವು ಈ ಥರ ಕಂಟ್ರಿಗಳಿಗೆ ಹೋಗಬೇಕು ಅಂದಾಗ ತುಂಬ ಸೇಫಾಗಿ ಪ್ಲ್ಯಾನ್ ಮಾಡಿಕೊಂಡು ನೀವು ಹೋಗಿ, ಯಾವುದೇ ಕಾರಣಕ್ಕೂ ಪ್ಲ್ಯಾನಿಂಗ್ ಇಲ್ಲದೆ ದಯವಿಟ್ಟು ಹೋಗಬೇಡಿ. ಅಷ್ಟು ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ gaurish akki studio, ನೋಡ್ತಾ ಇರಿ ಸಂಚಾರಿ ಕಾರ್ಯಕ್ರಮ. ನಮಸ್ಕಾರ.
ಮೈಸೂರು ಸ್ಯಾಂಡಲ್ ಸೋಪ್ ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.